ಭಾರತದ ಪ್ರಮುಖ ಇವಿ ಹಣಕಾಸು ಕಂಪನಿಯಾದ Revfin ಹದಿನೈದು ಸಾವಿರ ವಾಹನಗಳನ್ನು ತೆಗೆದುಕೊಳ್ಳುವ ಮೂಲಕ ತನ್ನ ಸುಸ್ಥಿರ ಚಲನಶೀಲ ಕಾರ್ಯತಂತ್ರವನ್ನು ಅಭಿವೃದ್ಧಿಪಡಿಸಿದೆ. ಇದರ ಮೌಲ್ಯ ರೂಪಾಯಿ ನೂರು ಕೋಟಿ. ಸನ್ ಮೊಬಿಲಿಟಿ ಪ್ಲಾಟ್ಫಾರ್ಮ್ನಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಈ ಮಹತ್ವದ ಕ್ರಮವು ಎಲೆಕ್ಟ್ರಿಕ್ ವಾಹನಗಳ ಅಳವಡಿಕೆಯನ್ನು ವೇಗಗೊಳಿಸಲು ಮತ್ತು ಭಾರತದಾದ್ಯಂತ ಫ್ಲೀಟ್ ಕಾರ್ಯಾಚರಣೆಗಳನ್ನು ಪರಿವರ್ತಿಸಲು ರೆವ್ಫಿನ್ನ ಸಮರ್ಪಣೆಯನ್ನು ಎತ್ತಿ ತೋರಿಸುತ್ತದೆ. ದೇಶದಲ್ಲಿ ರೆವ್ಫಿನ್ನ ಕಾರ್ಯಾಚರಣೆಗಳು ಮತ್ತು ಪ್ರಭಾವವನ್ನು ಹೆಚ್ಚಿಸುವಲ್ಲಿ ಪೋರ್ಟ್ಫೋಲಿಯೋ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ರೆವ್ಫಿನ್ನ ಸಂಸ್ಥಾಪಕ ಮತ್ತು ಸಿಇಒ ಶ್ರೀ ಸಮೀರ್ ಅಗರ್ವಾಲ್ ಮತ್ತು ಸನ್ ಮೊಬಿಲಿಟಿಯ ಸಿಇಒ ಅನಂತ್ ಬಡ್ಜಾತ್ಯ ಅವರು ಜಂಟಿಯಾಗಿ ಘೋಷಣೆಯನ್ನು ಮಾಡಿದರು. ವಿದ್ಯುತ್ ಚಲನಶೀಲತೆಯ ಕಾರ್ಯಸೂಚಿಯನ್ನು ಮುನ್ನಡೆಸಲು ಎರಡು ಕಂಪನಿಗಳ ನಡುವಿನ ಸಹಯೋಗದ ಪ್ರಯತ್ನಗಳನ್ನು ಒತ್ತಿ ಹೇಳಿದರು. ಈ ಒಪ್ಪಂದವು ರೆವ್ಫಿನ್ನ ಕಾರ್ಯಾಚರಣೆಯ ಹೆಜ್ಜೆಗುರುತನ್ನು ವಿಸ್ತರಿಸುವುದಲ್ಲದೆ, ಫ್ಲೀಟ್ ಆಪರೇಟರ್‌ಗಳಲ್ಲಿ ಇವಿ ಅಳವಡಿಕೆಯನ್ನು ಚಾಲನೆ ಮಾಡುವಲ್ಲಿ ಕಾರ್ಯತಂತ್ರದ ಗಮನವನ್ನು ಹೊಂದಿರುವ ಅದರ ಚಲನಶೀಲ ವ್ಯವಹಾರವನ್ನು ಲಂಬವಾಗಿ ವಿಸ್ತರಿಸಲು Revfin ಬದ್ಧತೆಯನ್ನು ಬಲಪಡಿಸುತ್ತದೆ. Revfin ಈಗಾಗಲೇ ತನ್ನ ಪೋರ್ಟ್ಫೋಲಿಯೋ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶ್ಯಾಡೋಫ್ಯಾಕ್ಸ್, ಲಾಗ್ ನೈನ್, ಇವಿರಾ ಮತ್ತು ಶಾಫರ್‌ನಂತಹ ಅಸ್ತಿತ್ವದಲ್ಲಿರುವ ಫ್ಲೀಟ್ ಪಾಲುದಾರರೊಂದಿಗೆ ಭಾರತದಲ್ಲಿ ಗಮನಾರ್ಹ ಅಸ್ತಿತ್ವವನ್ನು ಸ್ಥಾಪಿಸಿದೆ. Revfin ಶೀಘ್ರದಲ್ಲೇ ತನ್ನ ವ್ಯವಹಾರವನ್ನು ದ್ವಿಗುಣಗೊಳಿಸಲು ಯೋಜಿಸಿದೆ. ಪ್ಯಾನ್ ಇಂಡಿಯಾ ಮಾರುಕಟ್ಟೆಯಲ್ಲಿ ತನ್ನ ಸ್ಥಾನವನ್ನು ಮತ್ತಷ್ಟು ಗಟ್ಟಿಗೊಳಿಸಿದೆ. ಇಲ್ಲಿಯವರೆಗೆ ಕಂಪನಿಯು ಕಳೆದ ಆರು ತಿಂಗಳಲ್ಲಿ ಅರವತ್ತೈದು ಸಾವಿರ ವಾಹನಗಳಿಗೆ ಹಣಕಾಸು ಒದಗಿಸಿದೆ. ಇದು ರೂಪಾಯಿ ಒಂಬೈನೂರು ಕೋಟಿಗಳ ಸಾಲದ ಮೌಲ್ಯವಾಗಿದೆ. ಈ ಕಾರ್ಯತಂತ್ರದ ನಡೆಯ ಬಗ್ಗೆ ಪ್ರತಿಕ್ರಿಯಿಸಿದ ರೆವ್ಫಿನ್ನ ಸಂಸ್ಥಾಪಕ ಮತ್ತು ಸಿಇಒ ಸಮೀರ್ ಅಗರ್ವಾಲ್, ಇವಿ ಫ್ಲೀಟ್ ವಲಯದಲ್ಲಿ ನಮ್ಮ ಉಪಸ್ಥಿತಿಯನ್ನು ಬಲಪಡಿಸುವಲ್ಲಿ ಇದು ನಿರ್ಣಾಯಕ ಹೆಜ್ಜೆಯಾಗಿದೆ. ಸನ್ ಮೊಬಿಲಿಟಿ ಪೋರ್ಟ್ಫೋಲಿಯೋ ರೆವ್ಫಿನ್ನ ಕಾರ್ಯತಂತ್ರದೊಂದಿಗೆ ಸಂಪೂರ್ಣವಾಗಿ ಹೊಂದಿಕೆಯಾಗುತ್ತದೆ. ಇದು ನಮ್ಮ ಎರಡು ದ್ವಿಗುಣಗೊಳಿಸಲು ಅನುವು ಮಾಡಿಕೊಡುತ್ತದೆ. ವೀಲರ್ ಪೋರ್ಟ್ಫೋಲಿಯೋ ಮತ್ತು ನಮ್ಮ ಕೊನೆಯ ಮೈಲಿ ಚಲನಶೀಲತೆಯನ್ನು ಗಮನಾರ್ಹವಾಗಿ ವಿಸ್ತರಿಸುವುದು ನಮ್ಮ ಮಾರುಕಟ್ಟೆ ಪ್ರಾಬಲ್ಯವನ್ನು ಬಲಪಡಿಸುತ್ತದೆ ಮತ್ತು ಭಾರತದಲ್ಲಿ ಸುಸ್ಥಿರ ಚಲನಶೀಲತೆ ಪರಿಹಾರಗಳನ್ನು ತ್ವರಿತವಾಗಿ ಅಳವಡಿಸಿಕೊಳ್ಳಲು ನಾವು ಉತ್ಸುಕರಾಗಿದ್ದೇವೆ. ಈ ರೂಪಾಂತರದಲ್ಲಿ ಒಂದು ಚಾಲನಾ ಶಕ್ತಿಯಾಗಲು Revfin ರೋಮಾಂಚನಗೊಂಡಿದೆ ಮತ್ತು ಎಲ್ಲರಿಗೂ ಇವಿಗಳನ್ನು ಪ್ರವೇಶಿಸುವಂತೆ ಮಾಡಲು ನಾವು ಬದ್ಧರಾಗಿದ್ದೇವೆ ಎಂದು ಅವರು ಹೇಳಿದರು.
Revfin is an electric vehicle financing company. Uh, today we are in Bangalore for Jagriti Yatra, which is basically a campaign uh, where we are trying to electrify last mile mobility uh, completely, hundred percent electrification of last mile mobility. Uh, Bangalore is an extremely important city for us. It represents nearly ten percent of our business, and we've made a big commitment to Bangalore today uh, that by March twenty twenty-seven, we will disburse loans worth over one thousand crores in Bangalore.
We've also announced a significant partnership with Sun Mobility, where we are taking over over fifteen thousand vehicles that are currently running on Sun Mobility swapping platform. Uh, these assets are worth over hundred crores, and we would be taking them over on our books, uh, o- over the course of, uh, this month. We're very, very happy to be here today. Uh, I think Revfin over the last five, six years has, uh, had a big impact on the electric vehicle ecosystem. We've disbursed loans worth over nine hundred crores, financed over sixty-five thousand electric vehicle assets in twenty-three states and about seven hundred, uh, towns and cities. Uh, and we look forward to continue this journey. And, uh, and our, our vision really is to put over two million vehicles on the roads in the next five years. Thank you.